ಪರಿಪರಿಯ ವೇದಗಳ ಘೋಷದಿಯು ತೋಷದಿಯು ಪರಿಪರಿಯ ವೇದಗಳ ಘೋಷದಿಯು ತೋಷದಿಯು ನೆರೆದಿರುವ ಸಕಲ ಮುನಿಜಾಲದಿ ಮೇಳದಿಯು ನೆರೆದಿರುವ ಸಕಲ ಮುನಿಜಾಲದಿಯು ಮೇಳದಿಯು ಉರುತರದಿ ಮೆರೆವಧಿಕ ಹೋಮದಿಯು ನೇಮದಿಯು ಅಖಿಳ ವೈಭವಗಳಿಂದ ಪರಿಪರಿಯ ವೇದಗಳ ಘೋಷದಿಂ ತೋಷದಿಂ ಮೆರೆದಿರುವ ಸಕಲ ಮುನಿ ಜಾಲದೆವು ಮೇಳದೆವು ಉರುತರದಿ ಮೆರೆವದಿಗೆ ಹೋಮದೆವು ನೇಮದೆವು ಅಖಿಳ ವೈಭವಗಳಿಂದ ಸಂಭ್ರಮಗಳಿಂದ ಸುರಪಮುಖ್ಯ ವರ್ಗದಿಯು ಸ್ವರ್ಗದಿಯು ಎರಡು ಮಡಿ ಅತಿಶಯಾನಂದದಿ ಚಂದದಿ ಎರಡು ಮಡಿ ಅತಿಶಯ ಆನಂದದಿ ಚಂದದಿ ಧರೆಗೆ ನೂತನವಾದ ತಂತ್ರದಿ ಮಂತ್ರದಿ ಮೆರೆದುದ ಯಜ್ಞಶಾಲೆ ಧರೆಗೆ ನೂತನವಾದ ಮಂತ್ರದಿ ತಂತ್ರದಿ ಮೆರೆದುದ ಯಜ್ಞಶಾಲೆ ಸುರಭ ಮುಖ್ಯ ಅಮರರ ವರ್ಗದಿವು ಸ್ವರ್ಗದಿವು ಎರಡು ಮಡಿ ಅತಿಶಯಾನಂದದಿವು ಚಂದದಿವು ಧರಗೆ ನೂತನಮಾದ ಮಂತ್ರದಿವು ತಂತ್ರದಿವು ಮೆರೆದುದ ಯಜ್ಞಶಾಲೆ ಮೆರೆದುದ ಯಜ್ಞಶಾಲೆ. ಆ ಆ ಆ ಆ.
ಕೈಲಾಸದಿಂದ ಪ್ರಾಚೀನ ಬರಹಿಗೆ ಬಂದಿ ಪತಿದೇವರ ಆಶೀರ್ವಾದವನ್ನು ಪಡೆದು ಇಲ್ಲಿಗೆ ಬಂದು ದೂರದಿಂದಲೇ ನೋಡುತ್ತೇನೆ. ಆಹಾ, ಎಂತಹ ಸೊಬಗನ್ನು ಕಾಣುತ್ತಾ ಇದ್ದೇನೆ. ಸಾಗರಕ್ಕೆ ಸಾಗರವೇ ಸಾಟಿ, ಆಕಾಶಕ್ಕೆ ಆಕಾಶವೇ ಸಾಟಿ, ನನ್ನಪ್ಪನಿಗೆ ಅಪ್ಪನೇ ಸಾಟಿ. ದೀಕ್ಷಾಬದ್ಧನಾಗಿ ಕುಳಿತವನು ನನ್ನಪ್ಪನಾದಂತಹ ದಕ್ಷ ಪ್ರಜಾಪತಿ. ಹೆಸರಿನಲ್ಲಿಯೇ ದಕ್ಷತೆಯನ್ನು ಮೆರೆದಿದ್ದಾನೆ. ದೂರದಿಂದಲೇ ಕಾಣುವಾಗ ಆನಂದವಾಗುತ್ತಾ ಇದೆ. ಮಾತ್ರವಲ್ಲ, ಋಷಿಮುನಿಗಳು ಬಂದು ಸೇರಿದ್ದಾರೆ. ಸುರರು, ಕಿನ್ನರರು, ಕಿಂಪುರುಷರು, ಸಿದ್ಧರು, ಸಾಧ್ಯರು, ಗರುಡರು ಇವರೆಲ್ಲರೂ ಬಂದು ಸೇರಿದಂತಹ ಸಭೆ. ಸ್ವರ್ಗಲೋಕವೇ ಧರೆಗಿಳಿದಿದೆ. ಯಜ್ಞದಲ್ಲಿರುವಂತಹ ಆ ಯಜ್ಞದ ಆ ಹೋಮ ಧೂಮಗಳು ಹವಿಸ್ಸು ಆಕಾಶವನ್ನು ಮುತ್ತಿಕ್ಕುತ್ತಾ ಇದೆ. ದೂರದಿಂದಲೇ ಕಾಣುವುದಕ್ಕೆ ಇದನ್ನು ಸಂತೋಷವಾಗುತ್ತದೆ, ಆನಂದವಾಗುತ್ತದೆ. ಆದರೆ ಮಗಳಾದಂತಹ ನಾನು ದೂರದಲ್ಲಿಯೇ ನಿಂತಿದ್ದನ್ನು ನೋಡುವುದೇ, ಈ ಸೊಬಗನ್ನು ಕಾಣಬೇಕಲ್ಲ. ಹಾಗಾಗಿ ಆ ಮಹಾದ್ವಾರದೆಡೆಗೆ ಸಾಗುತ್ತೇನಂತೆ.
ದ್ವರದಿಡಿಗೆ ಭುವನ ಸ್ತೋಮವೋದಿತೆ ಬಂದು ಬಂಧುಸ್ತೋ ತಾಯಿ ತಂದೆಯರು ಕಾಣುತ್ತ ಕಾಣದಂದದ.
ಅಪ್ಪ, ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಎಂದೋ ಎಳ್ಳು ನೀರು ಬಿಟ್ಟಿದ್ದೇನೆ ನಾನು.
ಅಮ್ಮ, ನಾನು ದಾಕ್ಷಾಯಿಣಿ, ನನ್ನ ಪ್ರಣಾಮಗಳು.
ಮಗಳೇ, ಏ ತಿರುಗಿಸೆ, ಮುಖ ತಿರುಗಿಸೆ.
ಅಕ್ಕ ತಂಗಿಯಂದಿರೇ, ಹೀಗೆ ಬನ್ನಿ.
ಯಾರು ಸ್ಪಂದಿಸಬಾರದು, ಜಾಗ್ರತೆ.
ಬಂಧು ಬಾಂಧವರೇ, ಹೀಗೆ ಬನ್ನಿ. ಅಯ್ಯೋ ದೇವರೇ,
ಬಂದು ಸ್ತೋಮ ತಾಯಿ ತಂದೆಯರು ಕಾಣುತ್ತ ಕಾಣದಲ್ಲಿ ಕೋಮಲೆಯ ನೇದು ನುಡಿಸದೆ ತಾಮುದದಿ ಕುಳ್ಳಿರಲು ಸತಿ ಚಿಂತಾ ಮಹೋದಧಿಯೊಳಗೆ ಮುಳುಗಿದಳಧಿಕ ಬೆರಗಿನಲಿ. ಚಿಂತಾ ಮಹೋದಧಿಯೊಳಗೆ ಮುಳುಗಿದಳ್ ಅಧಿಕ ಬೆರಗಿನಲಿ. ಆ
ಮಹಾದ್ವಾರದೊಳಗೆ ಸಾಗಿ ಬಂದೆ. ದೀಕ್ಷಾಬದ್ಧನಾಗಿ ಕುಳಿತಂತಹ ನನ್ನಪ್ಪನಾದಂತಹ ದಕ್ಷ ಪ್ರಜೇಶ್ವರನಿಗೆ ನಮಸ್ಕರಿಸಿದರೆ ಮಗಳು ಸತ್ತಳು ಎನ್ನುವಂತಹ ಉದ್ಗಾರ. ಅಮ್ಮನಿಗೆ ಹೋಗಿ ನಮಸ್ಕರಿಸಿದರೆ ಅಪ್ಪನ ಕಣ್ಸನ್ನೆಯನ್ನೇ ನೋಡಿ ಅಮ್ಮ ದೂರಕ್ಕೆ ಸರಿದಿದ್ದಾಳೆ. ಅಕ್ಕ ತಂಗಿಯಂದಿರು ಯಾರು ಹತ್ತಿರ ಬರುವುದಿಲ್ಲ. ಬಂಧು ಬಾಂಧವರು ನನ್ನನ್ನು ಬಂದೆಯಾ ಎನ್ನುವ ಹಾಗೆ ಕೇಳ್ತಾ ಇಲ್ಲ. ಬಂದೆಯಾ ದಾಕ್ಷಾಯಿಣಿ ಕುಳಿತುಕೋ ಎನ್ನುವ ಹಾಗೆ ಯಾರು ಹೇಳುತ್ತಾ ಇಲ್ಲ. ಎಲ್ಲರೂ ದೂರ ಸರಿಯುತ್ತಾ ಇದ್ದಾರೆ. ಏನೇ ಇರಲಿ, ನಾನು ಬಂದದ್ದು ಯಾಕೆ ಬೇಕಾಗಿ? ಯಾಗದ ಸೊಬಗನ್ನು ಕಾಣುವುದಕ್ಕೆ ಬೇಕಾಗಿ ಅಲ್ವೇ? ಆ ಕರ್ಮವನ್ನು ನೋಡಿಬಿಡುತ್ತೇನಂತೆ, ನೋಡಿಬಿಡುತ್ತೇನೆ.
ಇಂದ್ರಾಯ ಸ್ವಾಹ.
ಇಂದ್ರನಿಗೆ ಹವಿಸ್ಸು,
ಯಾಗದ ಸುಭಗ ಈಕ್ಷಿಸೆ ಅಗ್ನಯೇ ಸ್ವಾಹ.
ಅಗ್ನಿಗೆ ಹವಿಸ್ಸು,
ಯಮಾಯ ಸ್ವಾಹ.
ಯಮನಿಗೆ ಹವಿಸ್ಸು,
ಯಾಗದ ಸೊಬಗ ಈಕ್ಷಿಸಿ ನಿರುತಿಯೇ ಸ್ವಾಹ.
ನಿರುತಿಗೆ ಹವಿಸ್ಸು,
ವರುಣಾಯ ಸ್ವಾಹ.
ವರುಣನಿಗೆ ಹವಿಸ್ಸು,
ಯಾಗದ ಸೊಬಗೀಕ್ಷಿಸಿ ವಾಯವೇ ಸ್ವಾಹ.
ವಾಯುವಿಗೆ ಹವಿಸ್ಸು,
ಕುಬೇರಾಯ ಸ್ವಾಹ.
ಕುಬೇರನಿಗೆ ಹವಿಸ್ಸು.
ಯಾಗದ ಸೊಬಗ ಈಕ್ಷಿಸಿ ಈಶಾಯ ಸ್ವಾಹ.
ಈಶನಿಗೆ ಹವಿಸಿಲ್ಲ.
ಪತಿಭಾಗವನ್ನಿರ್ಪ ಈಗ ತನಗಾಯ್ತೆಯರು ತಳಲಿದಳು ಸಭೆಯೊಳು.
ಅಯ್ಯೋ,
ಏತಕ್ಕೆ ಬಂದೆನು ತಾನಿ ಪಾತಕಿ ಮಾಡುವ ಯಜ್ಞದ ರೀತಿಯನ್ನು ದರಿಯದೆ ಬಂದೀತನಾದುದಲ.
ಯಾಕೆ ಬಂದೆ, ಯಾಕೆ ಬಂದೆ?
ಯಾತಕ್ಕೆ ಬಂದೆನು ತಾನಿ ಪಾತಕಿ ಮಾಡುವ ಯಜ್ಞದ ರೀತಿಯನ್ನು ದರಿಯದೆ ಬಂದೀತರನಾದುದಲ. ಪತಿಗಳಿಗೆ ತ್ರೈಲೋಕ್ಯದ ಕೃತುವಿನ ಕೊಡದಿಹ ಮದಿಯು ತರಿಯೋರಿ ಬುದ್ಧಿಯು ಪಿತಗೆ ತೆಗೆ ಬಂತು, ಪಿತಗೆ ತೆಗೆ ಬಂತು, ಪಿತಗೆ ತೆಗೆ ಬಂತು.
ಯಾಕೆ ಬಂದಿ?
ಹೊತಿ ದುಷ್ಟರು ಕೂಡಿಗ ದುರ್ಬುರುಗಳು ಕೂಡಿಗ ಮಧ್ಯಗೆ ತಾನೇ ತೆಗೆ ಬಂದಿನು ವಿಧಿಯೇ ಗತಿಯೇನು ಅಕಟ
ಶಿವ ಶಿವ,
ಏತಕ್ಕೆ ಬಂದೆನು ನಾ
ಯಾಕೆ ಬಂದೆ? ಯಾಕೆ ಬಂದೆ?
ಹರ ಹರ.
ಶಿವ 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 ಶಿವ. ನಾನು ಕೈಲಾಸವನ್ನು ಬಿಟ್ಟು ಯಾಕೆ ಬಂದೆ? ನಾನು ಈ ಪ್ರಾಚೀನ ಬರಹಿಗೆ ಯಾಕೆ ಬಂದೆ? ಈ ತವರ ಮನೆಗೆ ಯಾಕೆ ಬಂದೆ? ಈ ಯಜ್ಞವನ್ನು ಕಾಣುವುದಕ್ಕೆ ನಾನು ಯಾಕೆ ಬಂದೆ? ಯಾಕೆ ಬಂದೆ? ಈ ಪಾತಕಿ ಮಾಡುವಂತಹ ಯಜ್ಞವನ್ನು ಕಾಣುವುದಕ್ಕಾಗಿ ನಾನು ಬಂದೆನಲ್ಲ. ಈ ದುಷ್ಟರು ದುರ್ಮತಿಗಳು ಕೂಡಿದಂತಹ ಈ ಸಭೆಗೆ ನಾನು ಬಂದೆನಲ್ಲ. ಯಾಕೆ ಬಂದೆ? ಯಾಕೆ ಬಂದೆ? ಮೂರು ಲೋಕದಲ್ಲಿ ಎಲ್ಲರಿಗೂ ಹವಿಸ್ಸನ್ನು ನೀಡುವಾಗ ಆದರೆ ನನ್ನ ಪತಿದೇವರ ಭಾಗ ಮಾತ್ರ ಶೂನ್ಯವಾಗಿದೆ. ಇದು ನಿರೀಶ್ವರ ಯಾಗ, ಇದು ನಿರೀಶ್ವರ ಯಾಗ. ಈಶ್ವರನಿಗೆ ಅಪಮಾನವನ್ನು ಮಾಡುವುದಕ್ಕೆ ಬೇಕಾಗಿಯೇ ನನ್ನ ಅಪ್ಪನಾದಂತಹ ದಕ್ಷ ಪ್ರಜಾಪತಿ ಈ ನಿರೀಶ್ವರ ಯಾಗವನ್ನು ಕೈಗೊಂಡನಲ್ಲ. ಇವ ದಕ್ಷ ಅಲ್ಲ, ಇವ ನನ್ನ ತಂದೆಯೂ ಅಲ್ಲ, ಇವನೊಬ್ಬ ಪರಮ ಪಾತಕಿ, ಪರಮ ಪಾತಕಿ. ಆದರೆ ಆದರೆ ನನ್ನ ಗಂಡ ಹೇಳಿದ್ರಲ್ಲ, ಹೋಗಬೇಡ ದಾಕ್ಷಾಯಿಣಿ,
ಹೋಗದಿರಲಿ ಹೋದರೆ ಆಗುವುದೀಪನಿ ಎಂದೆನು ತಾಗಲೆ ಪತಿಗಳು ಪೇಳುದ ನೀಗಿನ ಬಂದೆನಲ.
ಹೋಗಬೇಡ ದಾಕ್ಷಾಯಿಣಿ.
ಆಗಲೆ ಪತಿಗಳು ಪೇಳುದ ನೀಗಿನ ಬಂದೆನಲ. ಹೋಗಿನ ಅರಸಗೆಯ ಎಳ್ದಿದರ ಉಸುರಲಿ, ಭೋಗಿನ ಅರಸಗೆ ಎಂತಿದರ ಆಗಮ ಉಸುರಲಿ.
ಏನು ಹೇಳಲಿ ನಾನು? ಇಲ್ಲ, ಇಲ್ಲ,
ದೇಹತ್ಯಾಗ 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 ದೇಹತ್ಯಾಗವೇ ಲೇಸು ಎಂದು ಅತಿಶಯವಾಗಿಯೇ ಹೊರಳಿದಳು. ದೇಹತ್ಯಾಗವೆಲ್ಲಿ ಅತಿಶಯವಾಗಿಯೇ ಹೊರಳಿದಳು. ಹರ ಹರ.
ನಂದಿನಿಯ ಸಾರಿ ಸಾರಿ ಹೇಳಿದ್ರು, ದಾಕ್ಷಾಯಿಣಿ ಪ್ರಾಚೀನ ಬರಹಿಗೆ ಹೋಗಬೇಡ ನೀನು, ಒಂದು ವೇಳೆ ನೀನು ಹೋದ್ರೆ ನಿನಗೆ ಅಪಮಾನ ಎನ್ನುವುದು ಕಟ್ಟಿಟ್ಟಂತಹ ಬುದ್ಧಿ, ಅದು ನಿರೀಶ್ವರ ಯಾಗ, ಆ ನಿರೀಶ್ವರ ಯಾಗ ಎನ್ನುವ ಹಾಗೆ ಹೇಳಿದ್ರು. ಆದರೂ ಗಂಡನ ಮಾತನ್ನು ಧಿಕ್ಕರಿಸಿ ನಾನು ಈ ತವರು ಮನೆಗೆ ಬಂದೆ. ನೋಡಿದರೆ ಇಲ್ಲಿ ಅಪಮಾನ, ನನ್ನ ಗಂಡನಿಗೆ ಅಪಮಾನ, ನನಗೆ ಅಪಮಾನ. ಅಯ್ಯೋ ವಿಧಿಯೇ ವಿಧಿಯೇ. ಇಲ್ಲ, ಒಂದು ವೇಳೆ ನಾನೇನಾದರೂ ಕೈಲಾಸಕ್ಕೆ ಹೋದ್ರೆ ನನ್ನ ಪತಿದೇವರು ಕೇಳುತ್ತಾರೆ, ಬಂದೆಯಾ ದಾಕ್ಷಾಯಿಣಿ, ಹೇಗೆ ನಡೆಯಿತು ಯಾಗ ಎನ್ನುವ ಹಾಗೆ ಕೇಳಿದ್ರೆ ನಾನು ಏನು ಉತ್ತರವನ್ನು ಹೇಳಲಿ? ಅಥವಾ ಇಲ್ಲಿ ನಡೆದಂತಹ ನಿರೀಶ್ವರ ಯಾಗದ ಬಗ್ಗೆ ಹೇಳಲಿ? ಒಂದು ವೇಳೆ ಹೇಳಿದ್ರೆ ಅವರ ಕೋಪಕ್ಕೆ ಇವರು ಗುರಿಯಾಗುವುದಿಲ್ಲವೇ, ಗುರಿಯಾಗುವುದಿಲ್ಲವೇ? ಅತ್ತ ಅತ್ತ ಗಂಡನ ಮನೆಯನ್ನು ಸೇರುವ ಹಾಗಿಲ್ಲ, ಇತ್ತ ತವರ ಮನೆಯಲ್ಲಿ ಉಳಿದುಕೊಳ್ಳುವ ಹಾಗಿಲ್ಲ. ನನಗೆ ತಕ್ಕ ಪಾಠವಾಯಿತು. ಗಂಡನ ಮಾತನ್ನು ಮೀರಿ ಹೆಂಡತಿಯಾದವಳು ನಡೆಯುತ್ತಾಳೋ ಅವಳಿಗೆ ಇದು ತಕ್ಕದಾದಂತಹ ಪಾಠ. ಹೌದು, ನನಗಿರುವಂತಹ ದಾರಿ ಒಂದೇ, ನನಗಿರುವಂತಹ ದಾರಿ ಒಂದೇ, ಅದುವೇ ದೇಹತ್ಯಾಗ, ದೇಹತ್ಯಾಗ, ದೇಹತ್ಯಾಗ.
ನಕ್ಕನ ಭೃಗು ಮುನೀಶ್ವರ, ನಕ್ಕನ ಭಗ ಭೃಗು ಮುನೀಶ್ವರ ಇಕ್ಕೆಲಗೆ ಕಣ್ಸನ್ನೆ ಮಾಡಿದ ಮಿಕ್ಕ ಮುನಿಗಳು ಸುರರು ಕಿರುನಗಿಸುತ್ತಲೀಕಿಸುತ್ತ
ಓ
ಉಕ್ಕಿದ ಮಗಳಿಗೆ ಅಂಗಳಲಿಯ ಪ್ರಳಯಾರ್ಕ ಶಿವನ ಜ್ವಲಿಸಿ
ನೋಡಿ ಸುರರಿಗಳ
ರೋಜ ತಂದೆಗೆ ನುಡಿದಳ ಅಂಬುಜಾಕಿ ವಿಕಲ ಮಣಿ ಕೇಳಲವ
ವಿಗಲಪತಿಯ
ವಿಕಲ ಮಣಿ ಕೇಳಲವ ಸರ್ವಾತ್ಮಕನೊಡನೆ ಹಗೆತನವ ಸಾಧಿಸಿ ಸುಕೃತಿ ಹೀರನೆ ಕೆಡಿಸಿಕೊಂಡ ಈ ಮಠವ ನೀನು
ಎಲ್ಲ ಮತಿ ವಿಹೀನನೇ, ಮತಿ ಮಾಂದ್ಯನೇ ದಕ್ಷ, ಲೋಕದ ಒಳಿತಿಗೆ ಮಾಡಬೇಕಾದಂತಹ ನಿನ್ನ ಯಾಗವನ್ನು ದೇವರಲ್ಲಿ ದ್ವೇಷವನ್ನು ಸಾಧಿಸುವುದಕ್ಕೆ ಬೇಕಾಗಿ ಮಾಡಿಕೊಂಡೆಯ, ನಿರೀಶ್ವರ ಯಾಗವನ್ನು ಕೈಗೊಂಡೆಯ, ಸರ್ವಾತ್ಮಕರೊಡನೆ ಹಗೆಯನ್ನು ಸಾಧಿಸುವುದಕ್ಕೆ ಬೇಕಾಗಿ ಯಜ್ಞವನ್ನು ಮಾಡಿಕೊಂಡೆಯ. ನಿನ್ನ ಯಜ್ಞ ಎಲ್ಲವೂ ಹಾಳಾಗಿ ಹೋಯಿತು, ಹಾಳಾಗಿ ಹೋಯಿತು, ಹಾಳಾಗಿ ಹೋಯಿತು.
ನಿನ್ನ ಗಂಡನಿಗೆ ಅಂತ ಯೋಗ್ಯತೆ ಏನಿದೆ?
ಮೃತ್ಯು ಮೆರೆದ ಮೃತ್ಯುವಹ ಮೃತ್ಯುವಹ ಮೃತ್ಯುವಿರುದ್ಧ ಮೃತ್ಯು ಮಹ ಪರವಸ್ತುವಿನ ಅವಗಣಿಸಿ ಬರೆದ ಮೃತ್ಯುವಿನ ವರವಾಗಿ ಕೆಟ್ಟ ನಿರರ್ಥವಾಗಿ
ಸಾಕು ಮಾಡು, ಸಾಕು ಮಾಡು. ನನ್ನ ಗಂಡನ ಹೆಸರನ್ನು ಹೇಳುವಂತಹ ಯೋಗ್ಯತೆ ನಿನಗೆಲ್ಲಿಂದ ಬರಬೇಕು ಹೇಳು. ಏನು, ನನ್ನ ಗಂಡನನ್ನು ಬಡ ಬೈರಾಗಿ ಎನ್ನುವ ಹಾಗೆ ಭಾವಿಸಿಕೊಂಡೆಯಾ ನೀನು?
ಮತ್ತೇನು,
ಒಂದು ಕಾಲದಲ್ಲಿ ಭಕ್ತನಾದಂತಹ ಮಾರ್ಕಾಂಡೇಯನನ್ನು ಉದ್ಧರಿಸುವುದಕ್ಕೆ ಬೇಕಾಗಿ ಕಾಲ ಮೃತ್ಯುವನ್ನೇ ಧರೆಗಿಳಿಸಿ ಕಾಲಾಂತಕ ಮೃತ್ಯುಂಜಯ ಹೀಗೆಂದು ನೆಗಳತೆಯನ್ನು ಪಡೆದವರು ನನ್ನ ಪತಿದೇವರು. ಅವರ ಬಗ್ಗೆ ಹೇಳುವಂತಹ ಯೋಗ್ಯತೆ ಎಲ್ಲಿಂದ ಬರಬೇಕು?
ಸೇರಿರುವವರು ಸಾಧಾರಣದವರಲ್ಲ.
ಕೂಡಿದೆ ಋಷಿಗಳು ಸುರವರರು ಕೂಡಿದೆ ಋಷಿಗಳು ಮಾಡಿದ ಅಪರಾಧಕ್ಕೆ ಶಿಕ್ಷೆಯ ಮಾಡುವರು ನಮ್ಮವರು ಸಂಶಯ ಬೇಡ ನಿಮಗೆ.
ದೇವತೆಗಳು ದಕ್ಷ ಕೊಡುವಂತಹ ಎಂಜಲನ್ನು ಉಣ್ಣುವುದಕ್ಕೆ ಬಂದಬೇಕಾಗಿ ಬಂದವರು ನೀವು. ಭಲೆ ಭಲೆ! ಆಹಾ, ಇಲ್ಲಿ ನಡೆಯುತ್ತಿರುವಂತಹ ಯಾಗವನ್ನು ನಿಮಗೆ ನಿಲ್ಲಿಸಬಹುದಾಗಿತ್ತು, ಅಥವಾ ನಾನು ಕಣ್ಣೀರನ್ನು ಸುರಿಸುವಂತಹ ಸಂದರ್ಭದಲ್ಲಿ ನನಗೆ ಸಾಂತ್ವನದ ನುಡಿಗಳನ್ನು ಹೇಳಬಹುದಾಗಿತ್ತು. ಆದರೆ ಅದು ಎರಡನ್ನೂ ಮಾಡದೆ ಇವ ಕೊಡುವಂತಹ ಎಂಜಲನ್ನು ಉಣ್ಣುವುದಕ್ಕೆ ಬೇಕಾಗಿ ಬಂದಿರ ನೀವು. ನಿಮಗೆ ಕಷ್ಟ ಬಂದಾಗ ಕೈಲಾಸ ನೆನಪಾಗುತ್ತದೆ, ಕಷ್ಟ ಬಂದಾಗ ಪ್ರಭು ಪರಮೇಶ್ವರ ಪಾದವನ್ನು ಹಿಡಿದು ಬೇಡುವಂತಹ ಹೆಂಬೇಡಿಗಳು ನಿಮ್ಮ ಹೆಂಬೇಡಿಗಳು. ಸರಿಯಾಗಿ ಕೇಳಿಕೊಳ್ಳಿ, ನಿಮಗೆ ತಕ್ಕದಾದಂತಹ ಶಿಕ್ಷೆ ಒದಗಿ ಬರುತ್ತದೆ. ಮುಂದೊಂದು ದಿವಸ ಯಾರೆಲ್ಲ ಈ ಸಭೆಯಲ್ಲಿ ಕುಳಿತು ನನ್ನನ್ನು ಕಣ್ಣು ಬಿಟ್ಟು ನೋಡಿದಿರೋ ನಿಮ್ಮ ಕಣ್ಣುಗಳನ್ನೇ ಕಿತ್ತು ಹಾಕಲಿ. ಯಾರೆಲ್ಲ ಹಲ್ಲು ಬಿಟ್ಟು ನೆಗಾಡಿದಿರೋ ನಿಮ್ಮ ಹಲ್ಲುಗಳನ್ನೇ ಪುಡಿ ಮಾಡಲಿ. ಯಾರೆಲ್ಲ ಕರತಟ್ಟಿ ಚಪ್ಪಾಳೆಯನ್ನು ಮಾಡಿದಿರೋ ನಿಮ್ಮ ಕರಗಳನ್ನೇ ಕತ್ತರಿಸಲಿ. ಇದು ಸತ್ಯ, ಸತ್ಯ, ಸತ್ಯ.
ಹೆಚ್ಚು ಹಾರಬೇಡ, ಎಷ್ಟಾದರೂ ನೀನು ನನಗೆ ಹುಟ್ಟಿದವಳು.
ಸಾಕು, ಸಾಕು.
ಸಾಕು ದೇಹ ಸಾಕು.
ಇದೇಗೆ ದುಡಿದು ದಕ್ಷ ಮಗಳು ಪಿನಾಕಿ ಎಂಬರು ಲೋಕ ಜನರು.
ಸಾಕು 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 ಸಾಕು. ಈ ಪ್ರಾಚೀನ ಬರಹಿ ಸಾಕು, ಈ ಸಭೆಯ ಸಾಕು, ಈ ಯಜ್ಞ ಸಾಕು, ನಿನ್ನ ಮಗಳೆನ್ನುವಂತಹ ಹೆಸರು ಸಾಕು ಸಾಕು. ಏನು ನಿನಗೊಂದು ಅಹಂಕಾರ, ದಕ್ಷನ ಮಗಳು ದಾಕ್ಷಾಯಣಿ ಎನ್ನುವ ಹಾಗೆ ನಿನ್ನ ಮಗಳಾಗಿ ಉಳಿದ್ರೆ ತಾನೇ ನಾನು ಯಾವತ್ತಿದ್ರೂ ಪಿನಾಕಿಯ ಅರ್ಧ ಶರೀರಿಯಾಗಿ ಬಾಳುತ್ತೇನೆ ವಿನಃ ನಿನ್ನ ಮಗಳಾಗಿ ಉಳಿಯಲಾರೆ, ಉಳಿಯಲಾರೆ. ನಿನ್ನಿಂದಲೇ ನಿರ್ಮಿತವಾದಂತಹ ಈ ದೇಹ, ಈ ದೇಹ ಕಾಣುತ್ತಿರುವಂತಹ ಅಗ್ನಿಗೆ ನನ್ನ ದೇಹವನ್ನೇ
ಅಗ್ನಿ ಮುಟ್ಟಬೇಡ, ಮುಟ್ಟಬೇಡ.
ಏ, ಯಾರಿಗೆ ಬೇಕು ನಿನ್ನ ತುಚ್ಛ ಅಗ್ನಿ? ನನ್ನಲ್ಲಿರುವುದು ಯೋಗ.
ಎನುತ ಯೋಗ ಎನುತ ಯೋಗ ಪಾವಕರರುಣಿ ಜಾಗದಿ ಧರಿಸಿ ದೇಹವ ಅನಲ ಹಾಕುತಿಗೊಟ್ಟೈದು ನಡು ಶಿವಪದವ.
ಛೇ! ಅಗ್ನಿ, ನಿನ್ನ ಅಗ್ನಿಗೆ ನನ್ನನ್ನು ಮುಟ್ಟುವಂತಹ ಯೋಗ್ಯತೆ ಎಲ್ಲಿಂದ ಬರಬೇಕು ಹೇಳು? ಸದಾ ಕಾಲ ನನ್ನ ಪತಿದೇವರನ್ನು ಸೇವಿಸುವ ಕಾರಣವಾಗಿ ನನ್ನಲ್ಲಿರುವುದು ಯೋಗಾಗ್ನಿ. ಅದೋ ಆ ಯೋಗಾಗ್ನಿಯನ್ನು ಹೊರಗೆ ಹಾಕಿ ಈ ದಾಕ್ಷಾಯಿಣಿ ದಹನಗೊಳ್ಳುತ್ತಾಳೆ. ಅದಕ್ಕೆ ಬೇಕಾಗಿ ನಿನ್ನ ಕಣ್ಣ ಮುಂಭಾಗದಲ್ಲಿ ನಾನು ಪ್ರಾಣವನ್ನು ಕಳೆದುಕೊಳ್ಳುತ್ತಿದ್ರೆ ಹೇಗೆ ಗೊತ್ತೇ? ಪದ್ಮಾಸನವನ್ನೇ ಬಲಿದಿದ್ದೇನೆ. ಮೂಲಾಧಾರ ಚಕ್ರದಿಂದ ಆಜ್ಞಾ ಚಕ್ರದವರೆಗೆ ನನ್ನ ಪ್ರಾಣವಾಯುವನ್ನು ಮೇಲಕ್ಕೆತ್ತಿ ಮೇಲಕ್ಕೆತ್ತಿ ಸಹಸ್ರ ರಂಧ್ರಗಳಿಂದ ನನ್ನ ಪ್ರಾಣವಾಯುವನ್ನೇ ಸ್ಫೋಟಿಸಿ ಅಗ್ನಿಗೆ ಆಹುತಿಯನ್ನು ಕೊಡುತ್ತೇನೆ. ಶಿವನೇ, ಶಿವನೇ, ದೇವರೇ, ನನ್ನನ್ನು ಕ್ಷಮಿಸಿ ಬಿಡು. ಮತ್ತೊಂದು ಜನ್ಮವಿದ್ದರೆ ಮತ್ತೊಂದು ರೂಪದಲ್ಲಿ ಬಂದು ನಿನ್ನ ಸತಿಯಾಗಿ ನಾನು ಜೀವನವನ್ನು ಮಾಡುವುದಕ್ಕೆ ಇಚ್ಛೆ ಪಡುತ್ತೇನೆ. ನಿನ್ನೆಡೆಗೆ ಸೇರಿಸಿಕೋ, ನಿನ್ನೆಡೆಗೆ ಸೇರಿಸಿಕೋ. ಇದೋ ಯೋಗಾಗ್ನಿಯನ್ನು ಹೊರಗೆ ಹಾಕಿದ್ದೇನೆ. ಆ ಯೋಗಾಗ್ನಿಯಲ್ಲಿ ಬೆಂದು ಹೋಗುತ್ತೇನೆ. ನೋಡಿ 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 ನೋಡಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಪ್ರಜಾಪತಿಗಳೇ, ಹೀಗಾಗಬಾರದಿತ್ತು.
ಏನು ಆಗಲೇಬೇಕು ನೋಡಿ, ಇವರಿಗೆಲ್ಲ ಸಮ.